ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಣ್ಣಯ್ಯ ಅವರಿಗೆ ಜೈ. ಕೀರ್ತಿ ಎಂಟ್ ಕ್ಲಿನಿಕ್ಗೆ ಸ್ವಾಗತ.
ಜೈ.
ಎಲ್ ಇ ಡಿ ಓಪನ್ ಆಗ್ಬಿಟ್ಟು ಕೋಲ್ಡ್ ಫೈರ್ ಹಾಕ್ಬಿಟ್ಟೆಲ್ಲ ಎಂಟ್ರಿ ಮಾಡೋಕ್ಕಾಗಲ್ಲ, ಅದಕ್ಕೆ ನೀನೇ ಬೇಕಾದ್ರೆ ಆ ಕಡೆ ಎದ್ದೋದ್ರೆ ನಾನು ಅಣ್ಣಯ್ಯ ಅಣ್ಣಯ್ಯ ಬಾರು ಅಂತ ಹಾಡಾಕ್ತೀನಿ, ಅವಾಗ ಬಂದು ಕೂತ್ಕೋಬೋದು.
ಹಾ,
ಥು, ನಿನ್ ಜನ್ಮಕ್ಕೆ ಹೋಗೋ.
ಮಾಡ್ಬೋದು, ಚೆನ್ನಾಗಿದೆ.
ಸೀರಿಯಲ್ ವಿಚಾರ ಮಾತಾಡೋಣ, ನಿಮ್ಮ ಪ್ರೀತಿ ಪ್ರೇಮ ಪ್ರಣಯದ ಬಗ್ಗೆ ಮಾತಾಡೋಣ, ಎಲ್ಲನೂ ಮಾತಾಡೋಣ.
ಹೆಂಗಿದ್ರು ಬಂದು ಸಿಕ್ಕಾಕೊಂಡ್ಬಿಟ್ಟಿದೀನಿ. ನೀರಿಗಿಳಿದ ಮೇಲೆ ಹೆಂಗಾದ್ರೂ ದಡಕ್ಕೆ ಈಜಲೇಬೇಕು. ಈಜ ಮಡಿಕೇರಿ.
ಹುಟ್ಟಿದ್ದು ಬೆಳೆದಿದ್ದೆಲ್ಲ ಎಲ್ಲಿ?
ಮುತ್ತು ಕಾಟು ಮರೇಕ್.
ಒಬ್ಬರೇ ಮಲ್ಗದಾ?
ಇಲ್ಲ, ಅವರು ಇರ್ತಾರೆ.
ಸೊ ರಾತ್ರಿ ಎಲ್ಲ ಮಾತಾಡ್ಕೊಂಡು ಮಲಗ್ತೀರ?
ಸಾರಿ, ನಾವು ಕಲ್ಲು ದಾರಿಲಿ ಹೋದ್ರು ಮುಳ್ಳು ಚುಚ್ಚಿಸ್ಕೊಂಡಿಲ್ಲ, ಮುಳ್ಳು ಚುಚ್ಚಿಸ್ಕೊಂಡಿಲ್ಲ. ಏನ್ಲ ಹಂಗ್ ನೋಡಿಯ, ಈ ದುಡ್ಡು ಅನ್ನೋದು ಹಿಂಗೆ ಕಲ, ಹತ್ರ ಇರೋ ಸಂಬಂಧಗಳನ್ನ ದೂರ ಮಾಡ್ತೈತೆ. ಎಲ್ಲೋ ಸಂಬಂಧನೇ ಇಲ್ದಿರೋ ದೂರದವ್ರನ್ನ ಹತ್ರ ಮಾಡ್ಬಿಡುತ್ತೆ. ಜಾಸ್ತಿ ಏನು ಅರ್ಥ ಮಾಡ್ಕೊಳಕ್ ಹೋಗ್ಬೇಡ, ಜೀವನನೂ ಅರ್ಧ ಹೋಗಿರೋ ಅರ್ಧ ನೋಟೆ ಕಲ, ಅರ್ಧ ನೋಟೆ ಕಲ.
ಈಗ ಅಕಸ್ಮಾತ್ Zee Kannada ದವರು ಅಣ್ಣಯ್ಯ ಧಾರಾವಾಹಿಯಲ್ಲಿ ನಿಮ್ಮ ಪೇರ್ನ ಚೇಂಜ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀವಿ, ನಾವು ಬೇರೆ ಧಾರಾವಾಹಿಯ ಯಾರಾದರೂ ಆರ್ಟಿಸ್ಟನ್ನ ನಿಮಗೆ ಪೇರ್ ಮಾಡಬೇಕು ಅನ್ಕೊಂಡಿದೀವಿ ಅಂದರೆ ಯಾರನ್ನ ಸೆಲೆಕ್ಟ್ ಮಾಡ್ಕೋತಾರೆ ಅಣ್ಣಯ್ಯ?
ಆ್ಯಂಡ್ ಪರ್ಸ್ನಲಿ Vikas ಅತ್ತಯ್ಯ ಅವ್ರಿಗೆ ನನ್ನ ಕಡೆಯಿಂದ I'm sending hearts. Vikas ಅವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾನು ಪ್ರೀತಿಲಿದ್ದೀನಿ, ನಾನು ಪ್ರೀತಿಸ್ತಾ ಇದ್ದೀನಿ ಅಂತ. ಅದು ತುಂಬ ವೈರಲ್ ಆಯಿತು. ಆ್ಯಂಡ್ ಸುಮಾರು ಜನಕ್ಕೆ ಲೈಕ್ ಯಾರು ಯಾರು ಏನು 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 ವಿಷಯ ಅನ್ನೋ ಕುತೂಹಲದಲ್ಲಿದ್ದಾರೆ. ಸೊ ಆ ಕುತೂಹಲ ನನಗೂ ಇದೆ, ಏನು ಅಂತ ಕೇಳಬೇಕಿತ್ತು.
ಹ್ಮ್
ಆ್ಯಕ್ಚುಲಿ ಏನು ಸಾಹೇಬ್ರು ಲವಲ್ ಬಿದ್ದಿದ್ದೀರಂತೆ, ನಿಜನಾ?
ನಿಜ ನಿಜ.
ಏನು ನಡೀತಿದೆ ನಿಮ್ಮದು ನಿಶಾದು, ಏನು ನಡೀತಾ ಇದೆ?
ಪೂವಕ್ಕ ಪೂವಕ್ಕ ಕಟ್ಟು ഞರ ഞರ ಅಣ್ಣುವಳ ಕಟರ ಕದಲು ಪಾಂಬುಣ್ಣ ಮಾಯಿ ಪಾಂಬು ಬುಸು ಬುಸು ಅಣ್ಣುವಳ ಲೆಲೆ ಲೆ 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 ಲೆ.
ಬಟ್ ಡೆಫಿನೆಟ್ಲಿ ಇನ್ನಷ್ಟು ಜಾಸ್ತಿ ವಿಷಯಗಳನ್ನ ಮಾತಾಡೋದಕ್ಕೆ ನಾನು, Vikas, ನಮ್ಮ ಕೀರ್ತಿ ಸರ್ ಯೂಟ್ಯೂಬ್ ಚಾನಲ್ ಬರ್ತೀವಿ, ನಿಮ್ಮ ಜೊತೆ ಕೂತ್ಕೊಳ್ತೀವಿ, ಹರಟೆ ಹೊಡಿತೀವಿ, ಮಾತಾಡ್ತೀವಿ.
ಚೆನ್ನಾಗಿದೆ.
ಹಾಂ.
ನಮ್ಮ ಸಿನಿಮಾಗೆ ಇಷ್ಟು ಸಪೋರ್ಟ್ ಮಾಡಿರೋ ನಿಶಾ ಅವ್ರು ಕೊಡ್ತೀನಿ ಇದನ್ನ ನಾನು.
Lots of love, love love.
ಚುರುಕು ನೋಟವೇ ಸುಳಿವು ನೀಡಿದೆ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.